ತಂದೆಯೇ ತವ ಪಾದಕ್ಕೀಗ ವಂದಿಸಿ ನಾಂಬೇಡುವೆ ತಂದೆಯೇ. ತವ ಪಾದಕ್ಕೀಗ ವಂದಿಸಿ ನಾಂಬೇಡುವೆ ತಂದೆಯೇ. ತವ ಪಾದಕ್ಕೀಗ ವಂದಿಸಿ ನಾಂಬೇಡುವೆ ತಂದೆಯೇ. ಇಂದು ಎನ್ನನು ಕರೆಸಿದ ಪರಿ ಆ ಆ ಇಂದು ಎನ್ನನು ಕರೆಸಿದ ಪರಿ, ಇಂದು ಎನ್ನನು ಕರೆಸಿದ ಪರಿ, ಇಂದು ಎನ್ನನು ಕರೆಸಿದ ಪರಿ, ಇಂದು ಎನ್ನನು ಕರೆಸಿದ ಪರಿ ಅನ್ ಇಂದು ಎನ್ನನು ಕರೆಸಿದ ಪರಿ ಅಂದ ಬೇಗ ಏನಯ್ಯ ಕನಿಗೆಲೆ ತವ ಪಾದಕ್ಕೀಗ ವಂದಿಸಿ ನಾಂಬೇಡುವೆ ತಂದೆಯೇ. ಕರೆಸಿದ ಪರಿ ಮನದೊಳೊಳಿಸಿರಿ, ಕರೆಸಿದ ಪರಿ ಮನದೊಳೊಳಿಸಿರಿ, ಕಲೆ ಸುಧಾ ಕರುಗೆಡೋ ಭರದೊಳು ಮರುಗಿ ಕಲೆ ಸುಧಾ ಪರಿಭರದೊಳು ಕಲೆ ಸುಧಾ ಪರಿಭರದೊಳು ಕರಕಮಲ ನೀಡದೆ ತಂದೆ ಜನಕ, ತಮ್ಮ ಪಾದ ಪದ್ಮಗಳಿಗೆ ನನ್ನ ಶಿರಸಾಷ್ಟಾಂಗ ವಂದನೆಗಳು.
ರಾಮಚಂದ್ರ, ನಿನಗೆ ಮಂಗಳವಾಗಲಿ. ಮೇಲಕ್ಕೆ ಹೇಳು.
ಗುರುದೇವ ತಮ್ಮ ಪಾದಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳು.
ರಾಮಚಂದ್ರ, ರಾಮಚಂದ್ರ, ನಿನಗೆ ಮಂಗಳವಾಗಲಿ.
ಜನಕ, ನನ್ನನ್ನು ನಿಮ್ಮ ಸನ್ನಿಧಿಗೆ ಇಷ್ಟು ಅತಿ ಅವಸರದಿಂದ ಬರಮಾಡಲು ಕಾರಣವೇನು ಜನಕ?
ರಾಮಚಂದ್ರ, ನಾನು ಇದುವರೆಗೂ ಈ ಕೋಶಲ ಸಾಮ್ರಾಜ್ಯವನ್ನು ಪರಿಪಾಲಿಸಿ ಈ ವಾಲ್ಮೀಕಿ ವ್ಯವಸ್ಥೆಯಲ್ಲಿ ಬೇಸರಗೊಂಡನಾದ್ದರಿಂದ ನಿನಗೆ ಈ ಅಯೋಧ್ಯೆ ಸಿಂಹಾಸನದ ಪಟ್ಟವನ್ನು ಕಟ್ಟಿ ನಾನು ವಿಶ್ರಾಂತಿ ಜೀವನವನ್ನು ಅನುಭವಿಸಬೇಕೆಂದಿರುವೆನು. ಇದಕ್ಕೆ ನೀನು ಸಮ್ಮತಿಸಿ ಗುರುಗಳ ಅಪ್ಪಣೆಯಂತೆ ಪಟ್ಟಾಭಿಷೇಕಕ್ಕೆ ಸಿದ್ಧನಾಗು ಕುಮಾರ.
ಜನಕ, ತಮ್ಮ ಆಜ್ಞೆಯನ್ನು ನಾನು ಶಿರಸಾವಹಿಸಲು ಸಿದ್ಧನಾಗಿರುವೆನು. ಆದರೆ
ಆದರೆ ಆದರೆ ಎಂಬ ಅರ್ಧೋಕ್ತಿ ಉಚ್ಚಾರಣೆ ಏಕೆ ಕುಮಾರ?
ಜನಕ, ಭರತ ಶತ್ರುಘ್ನರು ಪಟ್ಟಣದಲ್ಲಿ ಇಲ್ಲದ ಸಮಯದಲ್ಲಿ ನನ್ನ ಪಟ್ಟಾಭಿಷೇಕಕ್ಕೆ ಅವಸರವೇತಕ್ಕೆ ಜನಕ?
ರಾಮಚಂದ್ರ, ಭರತ ಶತ್ರುಘ್ನರಿರುವರು ನಿನ್ನಲ್ಲಿ ಪಿತೃ ಸಮಾನವಾದ ವಾತ್ಸಲ್ಯವನ್ನಿಟ್ಟಿರುವುದನ್ನು ನಾನು ಗ್ರಹಿಸಿರುವೆನು. ಅದು ಅಲ್ಲದೆ ನಿನ್ನ ಪಟ್ಟಾಭಿಷೇಕ ವಿಚಾರದಲ್ಲಿ ಅವರೆಂದಿಗೂ ಅಸಂಬದ್ಧವಾಗಿ ನುಡಿಯತಕ್ಕರಲ್ಲ. ಆದ್ದರಿಂದ ಈ ಆಲೋಚನೆಯನ್ನು ಬಿಟ್ಟು ಗುರುಗಳ ಅಪ್ಪಣೆಯಂತೆ ಪಟ್ಟಾಭಿಷೇಕಕ್ಕೆ ಸಿದ್ಧನಾಗು ಕುಮಾರ.
ಜನಕ, ಈ ಗುರು ಹಿರಿಯರ ಮಾತನ್ನು ನಿರಾಕರಿಸುವಂತಹ ಮಹತ್ ಕಾರ್ಯಕ್ಕೆ ಈ ರಾಮನು ಎಂದಿಗೂ ಪ್ರಯತ್ನಿಸಲಾರ. ತಮ್ಮ ಆಜ್ಞಾ ಪರಿಪಾಲನೆ ನನ್ನ ಪ್ರಥಮ ಕರ್ತವ್ಯ.
ರಾಮಚಂದ್ರ, ಇಂದಿನಿಂದ ನೀವು ದೀಕ್ಷಾಬದ್ಧರಾಗಿ ಇರಬೇಕು. ಇನ್ನು ಕೆಲವು ರಹಸ್ಯವಾದ ವಿಚಾರಗಳನ್ನು ನನ್ನ ಆಶ್ರಮದಲ್ಲಿ ನಿರೀಕ್ಷಿಸುವೆನು. ನನ್ನ ಸಂಗಡ ಬರುವರಾಗಿ.
ಆಜ್ಞೆ ಗುರುದೇವ, ಮಹದಾಜ್ಞೆ.
ಸುಮಂತ್ರ,
ಮಹಾಪ್ರಭು,
ನೀವು ಈಗಲೇ ಹೋಗಿ ಪಟ್ಟಣವೆಲ್ಲವನ್ನು ಶೃಂಗರಿಸುವಂತೆಯೂ ಪ್ರತಿಯೊಬ್ಬರು ರಾಜಭಕ್ತಿಯುತವಾದ ಶುಭ ಸೂಚನೆಯನ್ನು ಪಾಲಿಸುವಂತೆಯೂ ಪ್ರಚುರಪಡಿಸಿ.
ತಮ್ಮ ಅಪ್ಪಣೆಯಂತೆ ಆಗಬಹುದು ಮಹಾಪ್ರಭು.
ನಾನು ಈ ಶುಭ ಸುದ್ದಿಯನ್ನು ನನ್ನ ಜ್ಯೇಷ್ಠ ಪತ್ನಿಯಾದ ಕೌಸಲ್ಯಗೂ, ದ್ವಿತೀಯ ಪತ್ನಿಯಾದ ಸುಮಿತ್ರೆಗೂ, ನನ್ನ ಮುದ್ದಿನ ಮಡದಿಯಾದ ಕೈಕೆಗೂ ತಿಳಿಸಿ ಬರುತ್ತೇನೆ.
ಆಗಲೇ ಮಹಾಪ್ರಭು.
ಈ ದಿವಸ ಈ ಅಯೋಧ್ಯ ನಗರದಲ್ಲಿ ಸಂತೋಷ ಸೂಚಿತವಾದ ಸಂಭ್ರಮಗಳೇ ಕಂಡು ಬರುವುದಲ್ಲೋ. ಕಾರಣವೇನಿರಬಹುದು?
ರಾಮರಾಜ್ಯ, ರಾಮರಾಜ್ಯ! ಅಯೋಧ್ಯ ನಗರದಲ್ಲಿ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ, ಪಟ್ಟಾಭಿಷೇಕ.
ಕದ್ರ ಲೋ ಹೋಗೋದ್ ನೋಡು, ರಾಮಚಂದ್ರನಿಗೆ ಪಟ್ಟಾಭಿಷೇಕನೋ ಅಂದರೆ ರಾಮಚಂದ್ರನಿಗೆ ಪಟ್ಟಾಭಿಷೇಕವಾದರೆ ರಾಮಚಂದ್ರನು ಅಯೋಧ್ಯೆಯ ರಾಜನಾಗುವನು. ಇದರಿಂದ ಲೋಕ ಕಲ್ಯಾಣವೆಲ್ಲವೂ ಸ್ಥಗಿತವಾದಂತೆಯೇ ಸರಿ. ಕೂಡದು, ರಾಮನಿಗೆಂದು ಪಟ್ಟಾಭಿಷೇಕ ಆಗಕೂಡದು. ಇದಕ್ಕೆ ನನ್ನ ಕೈಕಾದೇವಿಯೇ ಸಮರ್ಥಳು, ಸಮರ್ಥಳು. ತಡಬೇಕೆ, ಈಗಲೇ ನಮ್ಮ ರಾಣಿಯ ಮಂದಿರಕ್ಕೆ ಹೋಗುವುದು. ರಾಣಿ ಗೆದ್ದೋನೋ ಹೋಗೋದು.
ಭಗವತಿಯೇ ನಮಃ. ಆತ್ಮಜನ ಸಂರಕ್ಷಣೆ ಭಕ್ತಕೋಟಿ ವಿಶ್ವೇಶ್ವರಿ ಅಮ್ಮ, ವಿಶ್ವೇಶ್ವರಿ ಅಮ್ಮ, ಅಮ್ಮ. ದೇವಿ ಮಹಾದೇವಿ ಅಮ್ಮ, ದೇವಿ ಮಹಾದೇವಿ ಮಹಿಮಾದಾಯಿ ಆತ್ಮಸ್ವರೂಪಿಣಿ.
ಮಹಾದೇವಿ, ಅಂಬಾದೇವಿ, ಮಹಾದೇವಿ. ಬೆಳಗಿದೆ ನೀ ಧರೆಯೊಳು ಜ್ಯೋತಿ, ಎಲ್ಲೆಡೆ ಹರಡಿದೆ ನಿನ್ನದೇ ಖ್ಯಾತಿ. ಧರೆಯೊಳು ನೀ ಬೆಳಗಿದೆ ಜ್ಯೋತಿ, ಎಲ್ಲೆಡೆ ಹರಡಿದೆ ನಿನ್ನದೇ ಖ್ಯಾತಿ. ನಾಡು ನಾಡಿನೊಳು ನಿನ್ನ ಪ್ರಖ್ಯಾತಿ. ನಾಡು ನಾಡಿನೊಳು ನಿನ್ನ ಪ್ರಖ್ಯಾತಿ. ಕರುಣೆಯಿಂದ ಬಂದು ಸಂಪತ್ಕರ, ಕರುಣೆಯಿಂದ ಬಂದು ಸಂಪತ್ಕರ ದೇವಿ ಮಹಾದೇವಿ, ಅಂಬಾದೇವಿ ಮಹಾದೇವಿ ಅಮ್ಮ. ಆ ಭಗವತಿ ಮಹಾ ವಿಶ್ವೇಶ್ವರಿ ಅಮ್ಮ. ತಾಯಿ ಜಗದೀಶ್ವರಿ, ನನ್ನ ಪತಿ ಹಾಗೂ ಪುತ್ರರಿಗೆ ಸಕಲ ಐಶ್ವರ್ಯವನ್ನು ಕೊಟ್ಟು ಕರುಣಿಸಿ ಕಾಪಾಡು ತಾಯಿ, ಕಾಪಾಡು. ಇದೇನಿದು, ಈ ದಿವಸ ಎಷ್ಟು ಸಮಯವಾದರೂ ನನ್ನ ಪ್ರಾಣೇಶ್ವರನು ನನ್ನ ಅಂತಃಪುರದ ಕಡೆಗೆ ಬಾರಲೇ ಇಲ್ಲವಲ್ಲ. ಕಾರಣವಾದರೂ ಏನಿರಬಹುದು? ಮನಸ್ಸಿನ ಕಳವಳ ಹೇಳಲಾರೆ, ಮನಸ್ಸಿನ ವ್ಯಥೆಯ ನಾ ತಾಳಲಾರೆ.
ಇದೇನು, ನನ್ನ ಪ್ರಾಣೇಶ್ವರನು ಬಾರಲಿಲ್ಲ, ಹೋಗ್ಲಿ ನನ್ನ ಆಪ್ತ ಸಖಿಯಾದ ಮಂಥರೆಯೂ ಬಾರಲಿಲ್ಲವಲ್ಲ, ಕಾರಣವಾದರೂ ಏನಿರಬಹುದು? ಏನು ಕಾರಣವು?
ಪಟ್ಟಾಭಿಷೇಕ, ಪಟ್ಟಾಭಿಷೇಕ. ಕೈಕಾ ದೇವಿ, ಕೈಕಾ.
ಯಾರು? ಮಂಥರ ಬಂದೆಯಾ? ಸುಖಾಗಮನವೇ? ಸೌಖ್ಯದಿಂದ ಇರುವೆಯಾ ಮಂಥರ?
ಈ ದಿವಸ ರಾಮಚಂದ್ರನಿಗೆ ಪಟ್ಟಾಭಿಷೇಕವಂತೆ. ಹ್ಮ್.
ಏನು ಏನು ಹೇಳಿದೆ? ನನ್ನ ಪ್ರಿಯಪುತ್ರನಾದ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕದ ಮಹೋತ್ಸವದ ಸಂಭ್ರಮವೇ ಮಂಥರ?
ಅಲ್ಲವೇ ಮಂಥರ? ಸಂತೋಷ ಮಂಥರ. ರಾಮಗೆ ರಾಜ್ಯದ ಪ್ರೇಮವೇ ವಾಗ್ದಾನವ. ಹಾಗೆ ಆಗಲಿ. ರಾಮಗೆ ರಾಜದ ಪ್ರೇಮವೇ ವಾಗ್ದಾನವ. ಮಂಥರ. ಭೂಮಿಗಳು ಧನ್ಯಳು ಸಂತೋಷ ಮಾಂತೇನ ಮಂಥರ ಸಂತೋಷ ಮಾಂತಿ ಮಂಥರ ಸಂತೋಷ ಮಾಂತಿ. ಏನು ಮಂಥರ, ಎಂತಹ ಸಂತೋಷದ ಸುದ್ದಿಯನ್ನು ತಂದಿರುವೆ! ಇಂತಹ ಸಂತೋಷದ ಸಮಾಚಾರವನ್ನು ತಂದಿರುವ ನಿನಗೆ ಏನಾದ್ರೂ ಉಡುಗೊರೆಯನ್ನು ಕೊಡಲೇಬೇಕಲ್ಲವೇ ನಾನು?
ನೋಡು, ಏನನ ಇದ್ರು ಕೊಡು.
ಯೋಚನೆ ಮಾಡುತ್ತೇನೆ. ನನ್ನ ಪರಿಚಾರಕರಿಗೆ ಹೇಳುತ್ತೇನೆ, ನಿನಗೆ ಸೂಕ್ತವಾದ ಬಹುಮಾನವನ್ನೇ ಕೊಟ್ಟು ಕಳುಹಿಸು ಎಂದು.
ಹಿಂಗಾಗೋಯ್ತು. ಲೋಕದಲ್ಲಿ ನಿನ್ನಂತ ಮೂಢ ಸ್ತ್ರೀ ಉಂಟೆ?
ನಿನ್ನನ್ನು ಜಾಣೆಳೆಂದು ಭಾವಿಸಿದ್ದೆ, ಏನು ಪ್ರಯೋಜನವಿಲ್ಲ. ರಾಮಚಂದ್ರನಿಗೆ ಪಟ್ಟಾಭಿಷೇಕವಾದರೆ ನಿನಗೆ ಮುಂದೆ ಬರುವ ಕಷ್ಟಗಳನ್ನು ಚೆನ್ನಾಗಿ ಅನುಭವಿಸು.
ಇದೇನಿದು ಮಂಥರ, ಏಕೆ ಹೀಗೆ ಮಾತನಾಡುತ್ತಿರುವೆ? ನನ್ನ ಪ್ರಿಯಪುತ್ರನಾದ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವಾದರೆ ನನಗೆ ಮುಂದೊದಗುವ ಹಾನಿಯೇ? ನಿನಗೇನು ಮರುಳೆ, ಏಕೆ ಹೀಗೆ ಮಾತನಾಡುತ್ತಿರುವೆ?
ರಾಮಚಂದ್ರನಿಗೆ ಪಟ್ಟಾಭಿಷೇಕವಾದರೆ ನಿನ್ನನ್ನು ಕೇಳುವವರು ಯಾರು? ಸವತಿಯ ಮಗನಿಗೆ ಪಟ್ಟಾಭಿಷೇಕವಾದರೆ ನಿನಗೆ ಬಂದ ಭಾಗ್ಯವೇನು?
ಏನು ಮಂಥರ, ಇದೇನಿದು ಹೀಗೆ ಹೇಳುತ್ತಿರುವೆ? ಕೌಸಲ್ಯ ಭಾಗ್ಯ ಬೇರೆ, ನನ್ನ ಭಾಗ್ಯ ಬೇರೆ ಹೇಗಾದೀತು? ಅದು ಅಲ್ಲದೆ ನನ್ನ ಶ್ರೀರಾಮಚಂದ್ರನು ತನ್ನ ಹೆತ್ತ ತಾಯಿಗಿಂತಲೂ ಅತ್ಯಧಿಕವಾದ ಪ್ರೀತಿ ಪ್ರೇಮಗಳನ್ನು ನನ್ನ ಮೇಲಿಟ್ಟಿರುವಾಗ ಇನ್ನು ನನ್ನ ಕುಮಾರನಿಗೆ ಪಟ್ಟಾಭಿಷೇಕವಾದರೆ ಇಡೀ ನಾಡಿಗೆ ನಾಡೇ ಸಂತೋಷ ಪಡುತ್ತಿರುವಾಗ ತಾಯಿಯಾದ ನನಗೆ ಸಂತೋಷವಾಗುವುದಿಲ್ಲವನೇ? ಸಾಕು, ಸುಮ್ಮನೆ ಇರು.
ಸವತಿಯ ಮಾತ್ಸರ್ಯವನ್ನು ತೀರಿಸಿಕೊಳ್ಳಲು ಕೌಸಲ್ಯಗೆ ತಕ್ಕ ಸಮಯವೇ ದೊರೆತಂತಾಯಿತು. ಅಯ್ಯೋ ಭರತ, ಈ ಹಾಳು ಕೈಕೆಯ ಉದರದಲ್ಲಿ ಜನಿಸುವುದಕ್ಕಿಂತ ಆ ಕೌಸಲ್ಯೆಯ ಉದರದಲ್ಲಿ ಜನಿಸಿದ್ದರೆ ನಿನ್ನ ಹಣೆ ಬರ ಚೆನ್ನಾಗಿಲ್ಲ. ಇಷ್ಟೆಲ್ಲ ಹೇಳಿದೆಯಲ್ಲ, ಈ ರಾಮಚಂದ್ರನ ಪಟ್ಟಾಭಿಷೇಕದ ವಿಚಾರವನ್ನು ನನ್ನ ಹೊರತು ಬಿಟ್ಟು ಯಾರಾದರೂ ಬಂದು ನಿನಗೆ ತಿಳಿಸಿದ್ದಾರೆ?
ಇಲ್ಲವಲ್ಲ ಮಂಥರ, ನಿನ್ನ ಹೊರತಾಗಿ ಮತ್ತಾರು ನನಗೆ ಈ ಸಮಾಚಾರವನ್ನು ಹೇಳಲೇ ಇಲ್ಲವಲ್ಲ.
ಯಾಕೆ ಹೇಳ್ತಾರೆ? ಸದೃವಾಗಿ ಸಿಕ್ಕಿದ್ಯಾ ಬಿಟ್ಬಿಡು.
ಏನೋ
ನೀನೇ ಯೋಚಿಸು, ನಾನೇಕೆ ಹೇಳಿ ನಿಷ್ಠುರಳಾಗಬೇಕು? ರಾಮಚಂದ್ರನಿಗೆ ಪಟ್ಟಾಭಿಷೇಕವಾದರೆ ರಾಮಚಂದ್ರನು ಅಯೋಧ್ಯೆಯ ರಾಜನಾಗುವನು,
ಆಗಲಿ ಬಿಡೆ,
ಕೌಸಲ್ಯ ರಾಜಮಾತೆಯಾಗುವಳಲ್ಲ.
ಆಗಲಿ ಬಿಡು. ಆದರೇನಂತೆ?
ನಿನಗೇನಾಗಬೇಕಾಗೈತೆ? ಹಾಗೇನಾದರೂ ಆದರೆ ನಿನ್ನ ಮಗ ಭರತ ರಾಮನಿಗೆ ದಾಸನ,
ಮಂಥರ,
ನೀನು ಕೌಸಲ್ಯಗೆ ದಾಸಿ.
ಮಂಥರ,
ಹಾಳಾಗೋದೆ.
ಏನು ಏನ್ ಹೇಳಿದೆ? ಆ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವಾದರೆ ನನ್ನ ಮಗನಾದ ಭರತನು ಆತನಿಗೆ ದಾಸನಾಗಬೇಕು.
ಹ್ಞೂ,
ಅಲ್ಲದೆ ನಾನು ಆ ಕೌಸಲ್ಯಗೆ ದಾ ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಹಾಗಾದ್ರೆ ಈಗ ನಾನು ಏನು ಮಾಡಲಿ?
ನಾನಿಲ್ಲವೇ? ನಾನು ಹೇಳಿದಂತೆ ಮಾಡಿದರೆ ಸಾಕು.
ಹಾಗೆ ಆಗಲಿ. ಹಾಗಾದ್ರೆ ಈಗ ನಾನು ಏನ್ ಮಾಡ್ಬೇಕೆಂದು ನೀನೇ ಹೇಳಬಾರದೆ?
ನಿನಗೆ ನೆನಪಿರಬಹುದು,
ಅಲ್ಲ ಕಣ್ರಿ, ಅವ್ನು ಕುಂತ್ಕೊಂಬಾರ್ದು ಇಲ್ಲಿ.
ಹಿಂದೆ ದೇವಾಸುರರ ಯುದ್ಧದಲ್ಲಿ ನೀನು ಮಾಡಿದ ಸಾಹಸಕ್ಕೆ ಮೆಚ್ಚಿ ನಿನ್ನ ಪತಿಯು ಎರಡು ವರಗಳನ್ನು ಕೊಟ್ಟು
ಹಾ, ಅವ್ನು ಕುಣಿಸ್ಬಾರ್ದು ಇಲ್ಲಿಂದ. ಅಯ್ಯೋ, ಬರೀ ರೋಸ್ತಾನೆ ಇಲ್ಲಿ.
ಏನು? ಹೌದು ಮಂತ್ರ, ದೇವಾಸುರರೊಡನೆ ಯುದ್ಧ ಮಾಡುವ ಸಮಯದಲ್ಲಿ ನಾನು ನನ್ನ ಪ್ರಾಣೇಶ್ವರನಿಗೆ ಮಾಡಿದ ಸಹಾಯಕ್ಕಾಗಿ ಮೆಚ್ಚಿ ಅವರು ನನಗೆ ಎರಡು ವರಗಳನ್ನು ಕೊಟ್ಟಿದ್ದರು.
ಸರಿಗೆ ಹಾಕಳಿ, ಸರಿಗೆ ಆ ಕಡೆಗೆ ಕರೆಕ್ಟಾಗಿ ಹಾಕಳಿ ಚೇರು.
ಅದು ಅಲ್ಲದೆ ಅವುಗಳನ್ನು ಸಮಯ ಬಂದಾಗ ಕೇಳಿಕೊ ಎಂದು ಸಹ ಹೇಳಿದ್ದರಲ್ಲ.
ಈಗ ತಕ್ಕ ಸಮಯ, ಈಗ ಕೇಳಿಕೋ.
ಈಗ ತಕ್ಕ ಸಮಯವೇ?
ಹ್ಮ್,
ಹೇಗೆ ಏನೆಂಬುದಾಗಿ ಕೇಳಿಕೊಳ್ಳಲಿ?
ಈ ರೀತಿಯಾಗಿ ಕೇಳು.
ಯಾವ ರೀತಿಯಾಗಿ ಕೇಳಿಕೊಳ್ಳಲಿ?
ಮೊದಲನೇ ವರಕ್ಕೆ ಈಗ ನಡೆಯಬೇಕಾಗಿರುವ ರಾಮಚಂದ್ರನ ಪಟ್ಟಾಭಿಷೇಕವನ್ನು ತಪ್ಪಿಸಿ
ತಪ್ಪಿಸಿ
ನಿನ್ನ ಮಗನಾದ ಭರತನಿಗಾಗಬೇಕೆಂತಲೂ ಕೇಳು.
ಆಹಾ, ಭಲೆ ಭಲೆ, ಎಂತಹ ಚತುರಿಯೇ ನೀನು! ಅಪಾಯಕ್ಕೆ ತಕ್ಕ ಉಪಾಯವನ್ನೇ ಯೋಚಿಸಿಕೊಂಡು ಬಂದಿರುವೆ. ಹಾಗಾದ್ರೆ ನನ್ನ ಎರಡನೇ ವರಕ್ಕೆ ಏನೆಂದು ಕೇಳಿಕೊಳ್ಳಲಿ? ಯಾರು ಇಲ್ಲ ಹೇಳು.
ಗ್ರಾಚಾರ ಯಾರಾದ್ರೂ ಬಂದರೆ
ಇಲ್ಲ ಇಲ್ಲ, ಧೈರ್ಯವಾಗಿ ಕೇಳು.
ಎರಡನೇ ವರಕ್ಕೆ ರಾಮಚಂದ್ರನು ನಾರುಮುಡಿ ಹುಟ್ಟು ದೀಕ್ಷಾಬದ್ಧನಾಗಿ ಹದಿನಾಲ್ಕು ವರ್ಷ ಅರಣ್ಯವಾಸ ಮಾಡಬೇಕೆಂದು. ಹೆಂಗಾಗೋಯ್ತು?
ಏನು ಏನು ಹೇಳಿದೆ? ನನ್ನ ಪ್ರಿಯಪುತ್ರನಾದ ಶ್ರೀರಾಮಚಂದ್ರನನ್ನು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋಗು ಎಂದು ನಾನು ಕೇಳಿಕೊಳ್ಳಬೇಕೆ? ಛೀ! ಇಂತಹ ಮಾತುಗಳನ್ನಾಡಲು ನಿನಗೆ ಮನಸ್ಸಾದರೂ ಹೇಗೆ ಬಂದಿತೆ? ಮಂತ್ರ, ನೀನು ವೃದ್ಧಳಾದ್ದರಿಂದಲೂ ನನ್ನನ್ನು ಚಿಕ್ಕಂದಿನಿಂದಲೂ ಸಾಕಿ ಸಲಹುವಿರುವೆ ಎಂದಾದ್ದರಿಂದಲೂ ಈಗಲೂ ಸಹ ನಿನ್ನನ್ನು ಶಿಕ್ಷಿಸದೆ ಹಾಗೆ ಬಿಡುತ್ತಿರುವೆನು. ನೀನಿನ್ನ ಹಾಳು ಮುಖವನ್ನು ನನಗೆ ತೋರಿಸಬೇಡ. ಹೊರಟು ಹೋಗು ಮೊದಲು ಇಲ್ಲಿಂದ.
ಇದೇನೋ ಮಾಡಕ್ಕೋಗಿ ಏನೋ ಮಾಡ್ದ ಕಂಡದ್ದನ್ನು ಹೇಳಿದರೆ ಕೆಂಡದಂತಹ ಕೋಪ. ಹೋಗಲಿ ಬಿಡು, ನನ್ನ ಮಗನೇನಾದರೂ ರಾಜ್ಯವಾಳಬೇಕೆ? ನಾನೇನು ಎಂದೇ ಸಾಯುವೇನೋ, ನಾಳೆ ಸಾಯುವೆ. ಪಟ್ಟಾಭಿಷೇಕ ಹಿಂದೆ ನಿನ್ನ ಮಗನನ್ನು ಅವರ ಮಾವನ ಮನೆಗೆ ಏತಕ್ಕೆ ಕಳುಹಿಸಬೇಕಾಗಿತ್ತು? ನೀನು ಮುಂದೆ ಪಡುವ ಕಷ್ಟಗಳನ್ನು ಈ ಆಡು ಕಣ್ಣಿನಿಂದ ನೋಡಬೇಕೆಲ್ಲ ಎಂದು ನೋಡಿದೆ. ಹೋಗು ನನ್ನ
ಇದೇನಿದು? ಈ ಮಂತ್ರಿ ಆಡುತ್ತಿರುವ ಮಾತುಗಳಲ್ಲಿ ಸತ್ಯಾಂಶ ಅಡಗಿದ್ದಲ್ಲ. ಹಾಗಾದ್ರೆ ಈಗ ನಾನೇನ್ ಮಾಡಲಿ? ನನಗೊಂದು ತೋಚುತ್ತಿಲ್ಲವಲ್ಲ.
ನನ್ನದು ಅಪರಾಧವಾಯಿತು, ಮನ್ನಿಸು. ಹಾಗಾದರೆ ರಾಮನನ್ನು ವನವಾಸಕ್ಕೆ ಏತಕ್ಕಾಗಿ ಕಳುಹಿಸಬೇಕು?
ನೋಡು, ನಿನ್ನು ನಿನ್ನ ಮಗ ಇಬ್ಬರು ಹಾಳಾಗಿ ಹೋಗು.
ನಂತರ
ನಾನು ಹೇಳ, ನಿನ್ನ ಮಗನ ಅಭ್ಯುದಯವನ್ನು ನೋಡಬೇಕು ತಾನೇ?
ನೋಡಬೇಕು.
ರಾಮನು ಕಾಡಿಗೆ ಹೋಗಲೇಬೇಕು.
ಹಾಗಾದರೆ ಈಗ ನಾನು ಆ ವರಗಳನ್ನು ಹೇಗೆ ಕೇಳಿಕೊಳ್ಳಲಿ?
ಈಗ ಮಹಾರಾಜರಿಗೆ ಯಾರ ಮೇಲೆ ಬಹಳ ಪ್ರೀತಿ?
ನನ್ನ ಮೇಲೆ ಅಲ್ಲವೇ?
ಅಯ್ಯೋ ನನ್ನ ತಾಯಿ, ನಾಚಿಕೊಳ್ಳ. ಮಹಾರಾಜರು ಅಂತಃಪುರಕ್ಕೆ ಬರುವ ವೇಳೆಯನ್ನರಿತು ಈ ರೀತಿಯಾಗಿ ಮಾಡ.
ಯಾವ ರೀತಿಯಾಗಿ ಮಾಡಲಿ?